Kathasakhi. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ kathasakhi. ಈ ಕತೆಗಳ ಲೋಕಕ್ಕೆ ನಿಮಗೆ ಸ್ವಾಗತ. ನನ್ನ ಈ ಹೊಸ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನನಗೆ ತುಂಬಾ ಮುಖ್ಯ. ಇನ್ನು ಹೆಚ್ಚಿನ ಕತೆಗಳಿಗೆ ನನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. And once again welcome to Kathasakhi. ಈಗ ಶುರು ಮಾಡೋಣ ಒಂದು ಪುಟ್ಟ ಲೂಮೊ ಕತೆ. ಒಂದು ಶಾಂತ ಹಳ್ಳಿ, ಎಲ್ಲರೂ ನಿದ್ದೆ ಜಾರಿದ್ರು. ಆದರೆ ಒಂದು ದೀಪ ಕನ್ಸು ಕಾಣ್ತಾ ಇತ್ತು. ಲೂಮೊ ಒಂದು ಚಿಕ್ಕ ದೀಪ ಆಕಾಶದ ನಕ್ಷತ್ರಗಳನ್ನ ನೋಡಿ ಹೀಗಂದ, ನಾನು ಅವುಗಳಂತ ಆಗ್ಬೇಕು. ಒಂದು ರಾತ್ರಿ ಭೀಕರ ತೂಫಾನ್, ಎಲ್ಲೆಡೆ ಕತ್ತಲು, ಎಲ್ಲ ದೀಪಗಳು ನಿಶಬ್ದ. ಆದರೆ ಒಂದು ಮನೇಲಿ ಮಾತ್ರ ಬೆಳಕಿತ್ತು. ಲೂಮೊ ತನ್ನ ಚಿಕ್ಕ ಬೆಳಕಿನಲ್ಲಿ ದೊಡ್ಡ ಧೈರ್ಯ ತೋರಿಸ್ತಾ ಇದ್ದ. ಒಂದು ಮಗು ಲೂಮೋನ ಎತ್ಕೊಂಡು ಗೋಪುರದ ಮೇಲೆ ಹತ್ತಿ ಹೋಗ್ತಿದ್ದ, ಹಳ್ಳಿ ಜನರಿಗೆ ಬೆಳಕು ಕಾಣಿಸ್ಲಿ ಅಂತ. ಎಲ್ಲ ಜನರು ಸಂತೋಷದಿಂದ ಕೂಗಾಕಿದ್ರು, ಲೂಮೊ ದೊಡ್ಡ ದೀಪ ಅಲ್ಲ, ಆದ್ರೆ ಧೈರ್ಯದ ದೀಪ. ಅಂತೂ ಆ ರಾತ್ರಿ ನಕ್ಷತ್ರಗಳು ಲೂಮೋನ ನೋಡಿ ಮುಗುಳ್ನಗ್ತಾ ಹೇಳಿದ್ವು, ಒಂದು ಚಿಕ್ಕ ದೀಪ ಇಡೀ ಹಳ್ಳಿಗೆ ಬೆಳಕಾಗಿಸಿದೆ. ಧೈರ್ಯ ಚಿಕ್ಕದಾದರೂ ಬೆಳಕು ದೊಡ್ಡದಾಗಬಹುದು.